ಕಡೆ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಕಾವೇರಿ ನೀರಿಗಾಗಿ ಹಾಹಾಕಾರ ಉಂಟಾಗಿದ್ರೆ, ಮಂಡ್ಯದ KRSನಲ್ಲಿ KRS ನೀರಿಗೇನೆ ಕನ್ನ ಹಾಕಿದ್ದಾರೆ ಜನ. ಹಿನ್ನೀರಿದೆಯಲ್ಲ, ಬ್ಯಾಕ್ ವಾಟರ್, ಅಲ್ಲಿ ಅಲ್ಪ ಸ್ವಲ್ಪ ನೀರಿದೆ. ಯಾರೋ ಪ್ರಭಾವಿಗಳು ಅಲ್ಲಿ ಫಾರ್ಮ್ ಹೌಸ್ ಇರೋರು 200 ಮೀಟ್ರು 250 ಮೀಟ್ರು ಪೈಪು ಮೋಟ್ರು ಹಾಕ್ಬಿಟ್ಟು ನೀರನ್ನೆಲ್ಲ ಅವರ ಫಾರ್ಮ್ ಹೌಸ್ಗೆ ಎಳ್ಕೋತಾ ಇದ್ದಾರೆ. KRS dam ಭದ್ರತಾ ಪಡೆ ಸಿಬ್ಬಂದಿ ಕಣ್ ತಪ್ಪಿಸಿ ಅಕ್ರಮ. ಕಣ್ಗಿಣ್ ತಪ್ಪಿಸಿ ಎಲ್ಲ ಇಲ್ಲ, ಆ ಅಧಿಕಾರಿಗಳಿಗೆಲ್ಲ ಗೊತ್ತು. ಬಟ್ ಈ ಫಾರ್ಮ್ ಹೌಸ್ ಯಾರ್ದು ಗೊತ್ತಾ? ಎಲ್ಲ ಪ್ರಭಾವಿಗಳದು ಫಾರ್ಮ್ ಹೌಸ್. ಈ ಬೆಂಗಳೂರಿನಿಂದ ಹೋಗ್ಬಿಟ್ಟು ರಾಜಕಾರಣಿಗಳು ಅವರು ಇವರು ಎಲ್ಲ KRS back ವಾಟರ್ನಲ್ಲಿ ಫಾರ್ಮ್ ಹೌಸ್ ತಗೊಂಡಿದ್ದಾರೆ. ಅವರುಗಳು ಈ ಥರ ಪೈಪ್ ಹಾಕಿ ನೀರನ್ನು ಎಳ್ಕೋತಾ ಇರೋದು, ಇನ್ನೇನೂ ಅಲ್ಲ. ಪೊಲೀಸ್ ಅಧಿಕಾರಿಗೆ ಸೇರಿದ ಫಾರ್ಮ್ ಹೌಸ್ ಅಂತೆ ಅದು. ತೋಟಕ್ಕೆ ಸತತ ಒಂದು ತಿಂಗಳಿನಿಂದ ನೀರು ಪೂರೈಕೆ ಆಗ್ತಾ ಇದೆ. ಅಕ್ರಮ ನೀರು ಪೂರೈಕೆ ಬಗ್ಗೆ ಸತ್ಯ ಬಿಚ್ಚಿಟ್ಟಿದ್ದಾರೆ ತೋಟದ ಕೂಲಿ ಕಾರ್ಮಿಕ. 6,000 ಸಂಬಳಕ್ಕೆ ನಾನು ನನ್ನ ಮಗ ಇಬ್ಬರು ಕೆಲಸ ಮಾಡ್ತಾ ಇದೀವಿ ಸರ್, ಇಲ್ಲಿ ಒಂದು ತಿಂಗಳಿಂದ ನೀರು ಪೂರೈಕೆ ಮಾಡಲಾಗ್ತಾ ಇದೆ ಈ ಥರ ಮೋಟರ್ ಹಾಕ್ಬಿಟ್ಟು ಅಂತ. ಅಕ್ರಮ ನೀರು ಪೂರೈಕೆ ಬಗ್ಗೆ ಸತ್ಯವನ್ನ ಬಿಚ್ಚಿಟ್ಟಿದ್ದಾನೆ ಕೆಲಸಗಾರ ಕುಮಾರ್. ಅವನು ಹೇಳ್ತಾನೆ, ಒಂದು ತಿಂಗಳಿಂದ ಈ ಥರ ನೀರು ಎಳಿತಾ ಇದ್ದಾರೆ ಅಂತ. 200 ಮೀಟ್ರ್ ಪೈಪ್ ಹಾಕ್ಬಿಟ್ಟು ಬ್ಯಾಕ್ ವಾಟರ್ಗೆ ಮೋಟ್ರ್ ಹಾಕ್ಬಿಟ್ಟು, ತುಂಬ ಪವರ್ಫುಲ್ ಮೋಟ್ರ್ ಹಾಕಿರ್ತಾರೆ. ಆ ಮೋಟ್ರ್ ಹಾಕ್ಬಿಟ್ಟು ಮೋಟ್ರ್ ಮುಖಾಂತರ ನೀರು ಎಳೆಯೋದು, ಎಳ್ಕೊಂಡು ಇವರು ಫಾರ್ಮ್ ಹೌಸಿಗೆ ಬಿಟ್ಕೊಳ್ಳೋದು. ಹೋಗಲಿ, ಯಾರೋ ಕಡು ಬಡವ ರೈತ ಏನೋ ಚೂರು ಪಾರು ಬೆಳೆ ಬೆಳ್ಕೊಳಕ್ಕೆ ಎಳ್ಕೊತಾ ಇದ್ದಾನೆ. ನೋ, ಬಡವರಲ್ಲ, ಬಡವ್ರಿಗೆ ಪಾಪ ಬಡ ರೈತರಿಗೆ ಆ 200 ಮೀಟ್ರ್ ಪೈಪ್ ತಗೊಳಕ್ಕಾಗುತ್ತೋ ಇಲ್ವೋ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ರೋಹಿತ್ ಅವರಿಂದ ಪಡಿತಾ ಹೋಗೋಣ. ರೋಹಿತ್, ಯಾರು ಈ ಥರ ನೀರನ್ನು ಎಳಿತಾ ಇರೋದು, ಯಾರು ಕಾವೇರಿ ನೀರಿಗೆ ಕನ್ನ ಹಾಕ್ತಾ ಇರೋದು, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ದೀರಾ, ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ಅರವಿಂದ್, ಕೇವಲ ಒಬ್ಬಿಬ್ಬರು ಮಾತ್ರ ಅಲ್ಲ ಈ ಒಂದು ಕಾವೇರಿ ನೀರಿಗೆ ಕನ್ನ ಹಾಕ್ತಾ ಇರುವಂತದ್ದು. ಸುಮಾರು 50ರಿಂದ 60 ಮಂದಿ ಏನು ಬ್ಯಾಕ್ ವಾಟರ್ಗೆ ಮೋಟರ್ ಅನ್ನ ಹಾಕೊಂಡು ತಮ್ಮ ಜಮೀನಿಗೆ ಪಂಪ್ ಮಾಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಪ್ರಭಾವಿ ಪೊಲೀಸ್ ಅಧಿಕಾರಿಯೂ ಸಹ ಈ ಒಂದು ಕಾವೇರಿ ನೀರಿಗೆ ಕನ್ನ ಹಾಕ್ತಾ ಇರುವಂತದ್ದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಒಂದ್ ಕಡೆ KRS ನೀರಿನ ಸಾಮರ್ಥ್ಯ ದಿನೇ ದಿನೇ ಕುಗ್ತಾ ಇದೆ. ಯಾಕಂದ್ರೆ ಈ ಬಾರಿ ಮುಂಗಾರು ಮತ್ತೆ ಹಿಂಗಾರು ಮಳೆ ಕೈಕೊಟ್ಟ ಪರಿಣಾಮವಾಗಿ ನೀರಿನ ಸಾಂದ್ರತೆ ಕುಗ್ಗಿರುವಂತದ್ದು. ಇನ್ನೊಂದ್ ಕಡೆ ಬೇಸಿಗೆ ಆರಂಭ ಆಯಿತು, ತಮ್ಮ ಫಾರ್ಮ್ ಹೌಸ್ ನಲ್ಲಿರುವಂತಹ ಮೋಟಾರ್ಗಳೆಲ್ಲವೂ ಕೂಡ ಓಡ್ತಾ ಇಲ್ಲ ಅನ್ನೋ ಕಾರಣವಾಗಿ ಕಾವೇರಿ ನೀರಿಗೆ ಮೋಟಾರ್ ಅನ್ನ ಹಾಕೊಂಡು ತಮ್ಮ ಫಾರ್ಮ್ ಹೌಸ್ಗೆ ನೀರನ್ನ ಹಾಕೊಳ್ತಾ ಇರುವಂತದ್ದು. ಇಲ್ಲಿ ಯಾರು ಕೂಡ ರೈತರು ಮಾತ್ರ ಈ ರೀತಿಯಂತ ಕೆಲಸಗಳನ್ನ ಮಾಡ್ತಾ ಇಲ್ಲ. ಬಹುತೇಕ ಎಲ್ಲರೂ ಕೂಡ ಫಾರ್ಮ್ ಹೌಸ್ ಮಾಡಿರುವಂತವರೇ ಈ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಸುಮಾರು 200 ಮೀಟರ್ಗೂ ಅಧಿಕ ಪೈಪನ್ನ ಹಾಕೊಂಡು ತಮ್ಮ ಫಾರ್ಮ್ ಹೌಸ್ಗೆ ನೀರನ್ನ ಹಾಕೊಳ್ತಾ ಇದ್ದಾರೆ. ಈ ಬಗ್ಗೆ ಸಾರ್ವಜನಿಕರು, ಅಧಿಕಾರಿಗಳು ಕೂಡ ದೂರ ನೀಡಿದ್ದಾರೆ. ಅಧಿಕಾರಿಗಳು ಈ ಬಗ್ಗೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಇಷ್ಟೊತ್ತಾಗಲೇ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇಲ್ಲಿ ಇರುವಂತಹ ಮೋಟಾರ್ ಮತ್ತೆ ಪೈಪನ್ನ ಸೀಸ್ ಮಾಡಿಕೊಂಡು, ಜೊತೆಗೆ ಯಾರು ಈ ರೀತಿಯಾದಂತಹ ಕೃತ್ಯವನ್ನ ನಡೆಸಕ್ಕೆ ಪಾಲ್ದಾರಿಕೆ ಇದ್ದಾರೆ ಅವ್ರ ವಿರುದ್ಧವಾಗಿ ಒಂದು FIR ಅನ್ನು ಕೂಡ ದಾಖಲು ಮಾಡಬೇಕಾಗಿತ್ತು. ಆದ್ರೆ ಇದುವರೆಗೂ ಕೂಡ ಅದ್ಯಾವ ಕೆಲಸಗಳು ಕೂಡ ಆಗಿಲ್ಲ. ಇದು ಕೇವಲ ಒಬ್ಬಿಬ್ಬರು ಮಾಡ್ತಾ ಇರುವಂತಹ ಕೆಲಸಗಳಲ್ಲ. ಸುಮಾರು 50ರಿಂದ 60 ಜನ ಈ ಒಂದು ಬ್ಯಾಕ್ ವಾಟರ್ ನಲ್ಲಿ ಒಂದು ದೊಡ್ಡ ಮೋಟಾರ್ ಪಂಪ್ ಅನ್ನ ಇಟ್ಕೊಂಡು ತಮ್ಮ ಜಮೀನಿಗೆ ಕಾವೇರಿ ನೀರನ್ನ ಪಂಪ್ ಮಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ಬೆಂಗಳೂರು, ಮೈಸೂರು, ಮಂಡ್ಯ ಈ ಭಾಗದ ಜನರು ಈಗಾಗಲೇ ನೀರು ಇಲ್ಲದೆ ಪರಿತಪಿಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ವಾರಕ್ಕೆ ಒಂದ್ಸಲಿ ಎರಡು ಸಲ ನೀರನ್ನ ಬಿಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ನೀರಿನ ಸಾಮರ್ಥ್ಯ ಕಡಿಮೆ ಆದಂತಹ ಸಂದರ್ಭದಲ್ಲಿ ಜನರು ಕುಡಿಯುವ ನೀರಿಗೆ ಪರಿತಪಿಸುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಇಂತಹ ಸ್ಥಿತಿಯಲ್ಲಿರುವಾಗ ಈ ರೀತಿಯಾಗಿ ಕದ್ದು ಮುಚ್ಚಿ ಒಂದು ಮೋಟರನ್ನ ಅಳವಡಿಕೆ ಮಾಡಿಕೊಂಡು ನೀರನ್ನ ಪಂಪ್ ಮಾಡ್ಕೊಳ್ತಾ ಇದ್ದಾರೆ. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು, ಮಾಧ್ಯಮದವರು ಡ್ಯಾಮ್ನ ಬಳಿ ಹೋಗಿ ಶೂಟ್ ಮಾಡೋಕೆ ಹೋದಂತ ಸಂದರ್ಭದಲ್ಲಿ 100 ಪ್ರಶ್ನೆಗಳನ್ನ ಹಾಕ್ತಾರೆ, 100 ರಿಸ್ಟ್ರಿಕ್ಷನ್ ಅನ್ನ ಹೇರ್ತಾರೆ. ಆದ್ರೆ ಇದ್ಯಾವುದು ಕೂಡ ಅವ್ರ ಕಣ್ಣಿಗೆ ಕಾಣ್ತಾ ಇಲ್ವಾ ಅಂತೇಳಿ ಪ್ರಶ್ನೆಗಳನ್ನ ಕೇಳಬೇಕಾಗತ್ತೆ. ಇಷ್ಟಕ್ಕಾಗ್ಲೇ ಅಧಿಕಾರಿಗಳು ಸುದ್ದಿ ಪ್ರಸಾರವಾದ ಬಳಿಕವಾಗಿ ಅವರು ಇಲ್ಲಿ ಸ್ಥಳಕ್ಕೆ ಬರಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಕೂಡ ಯಾವ ಒಬ್ಬ ಅಧಿಕಾರಿ ಕೂಡ ಸ್ಥಳಕ್ಕೆ ಬಂದಿಲ್ಲ. ಜನಪ್ರತಿನಿಧಿಗಳಾದ್ರೂ ಕೂಡ ಈ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆ ನೀಡಬೇಕಾಗಿತ್ತು. ಅವರು ಕೂಡ ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಈ ಒಂದು ಫಾರ್ಮ್ ಹೌಸ್ಗಳ ಮಾಲೀಕರೇನಿದ್ದಾರೆ ಈ ಭಾಗದಲ್ಲಿ, ಅವ್ರ ಜೊತೆ ಇವರು ಕೂಡ ಶಾಮೀಲಾಗಿದ್ದಾರೆ ಅಂತ ನಿಟ್ಟಿನಲ್ಲಿ ಹಲವು ಪ್ರಶ್ನೆಗಳು ಇದೀಗ ಮೂಡ್ತಾ ಇರುವಂತದ್ದು. ಅರವಿಂದ್.
ರೋಹಿತ್, ಯಾವುದೋ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಈ ಥರ ನೀರಿಗೆ ಕಳ್ಳತನ ಆಗ್ತಾ ಇದೆಯಾ? ಬ್ಯಾಕ್ ವಾಟರ್ ಅಂದರೆ 25-30 ಕಿಲೋಮೀಟರ್ ತನಕ ಹೋಗುತ್ತೆ ಹಿಂಭಾಗದಲ್ಲಿ. ಸೊ ಆ ಉದ್ದಕ್ಕೂ ಕೂಡ ಈ ಥರ ನೀರನ್ನು ಕದೀತಾ ಇದ್ದಾರಾ ಅಂತ?
ಅರವಿಂದ್, ನಿರ್ದಿಷ್ಟ ಪ್ರದೇಶದಲ್ಲಿ ಅಂತ ಏನಿಲ್ಲ, ಎಲ್ಲಾ ಕಡೆ ಗಮನಿಸಬಹುದು. ಆ ಭಾಗದಲ್ಲೂ ಕೂಡ ಒಂದಷ್ಟು ಮೋಟರ್ಗಳನ್ನ ಹಾಕಿ ಅವಲ್ಲಿರುವಂತಹ ತೋಟಗಳು ಕೂಡ ಡಂಪ್ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಬ್ಯಾಕ್ ವಾಟರ್ ಸುತ್ತಲಿರುವಂತಹ ಬಹುತೇಕರು ಎಲ್ಲರೂ ಕೂಡ ಬೆಂಗಳೂರು ಮೂಲದವರು ಒಂದಷ್ಟು ಬಂಡವಾಳ ಹಾಕಿ ಇಲ್ಲಿ ಜಮೀನನ್ನ ತೆಗೆದು ಅದನ್ನ ಫಾರ್ಮ್ ಹೌಸ್ ಆಗಿ ಕನ್ವರ್ಟ್ ಮಾಡ್ತಾರೆ. ಜೊತೆಗೆ ವಾರಕ್ಕೆ ವೀಕೆಂಡ್ ಟೈಮಲ್ಲಿ ಒಂದಿಲ್ಲಿ ಪಾರ್ಟಿ ಮಾಡುವಂತ ಕೆಲಸಗಳು ಕೂಡ ಈ ಒಂದು ಫಾರ್ಮ್ ಹೌಸ್ ಅನ್ನ ಬಳಕೆ ಮಾಡ್ಕೊಳ್ತಾರೆ. ಹೀಗಾಗಿ ಬ್ಯಾಕ್ ವಾಟರ್ ನಲ್ಲಿ ಸುತ್ತಲಿರುವಂತಹ ಬಹುತೇಕ ಒಂದು 50ರಿಂದ 60 ಫಾರ್ಮ್ ಹೌಸ್ಗಳೇನಿದ್ದಾವೆ ಅವರೆಲ್ಲರೂ ಕೂಡ ಇದೇ ಕೃತ್ಯವನ್ನ ಮಾಡ್ತಾ ಇರುವಂತದ್ದು. ಅವ್ರಿಗೆ ನೋಟಿಸ್ ಅನ್ನ ಕೊಡುವಂತಹ ಕೆಲಸಗಳನ್ನು ಕೂಡ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಮಾಡಬೇಕಾಗಿರುವಂತದ್ದು. ಯಾಕಂದ್ರೆ ಇದಕ್ಕೆ ಯಾರು ಕೂಡ ಅನುಮತಿ ಇಲ್ಲ ಫಾರ್ಮ್ ಹೌಸ್ಗೆ ಫಸ್ಟ್ ಆಫ್ ಆಲ್.
Okay
ಆ ನಿಟ್ಟಿನಲ್ಲಿ ಈ ರೀತಿಯಾಗಿ ನೀರಿನ ಕನ್ನಕ್ಕೆ ಕನ್ನ ಹಾಕ್ತಾ ಇರುವಂತವ್ರ ವಿರುದ್ಧ ಕೂಡ ಶಿಸ್ತು ಕ್ರಮವನ್ನು ಜರುಗಿಸಬೇಕಾಗಿರುವಂತಹ ಅಧಿಕಾರಿಗಳ ಕರ್ತವ್ಯ ಆಗಿರುವಂತದ್ದು. Arvind.
okay Rohit, thank you ತಮ್ಮ ಎಲ್ಲ ಮಾಹಿತಿಗಾಗಿ ಧನ್ಯವಾದ. ನೋಡಿ, ಸುದ್ದಿ ಪ್ರಸಾರ ಮಾಡಿ ಇಷ್ಟೊತ್ತಾದರೂ ಕೂಡ ಯಾರೂ ಅಧಿಕಾರಿಗಳು ಸ್ಥಳಕ್ಕೆ ಬಂದಿಲ್ಲ, ಎಲ್ಲ ಅವ್ರುಗಳೇ ಶಾಮೀಲು. ಹಾಗಾಗಿ ಕಾವೇರಿ ಒಡಲು ಬರಿದಾಗ್ತಾ ಇರೋದು.
ಕುಡಿಯೋ ಈಗ ನೀರು ಯಾಕಂದರೆ ಈಗ ತುಂಬ ಕಡಿಮೆ ಇದೆ ಸರ್. ಈಗ ಸರ್ ಅಣೆಕಟ್ಟೆಯಲ್ಲಿ ಈಗ ನಾವು KRS ನಿವಾಸಿನೇ ನಾವು. ಈಗ ನಮ್ಮ ಗ್ರಾಮಕ್ಕೇ ಈಗ ಕುಡಿಯೋಕೆ ನೀರು ಸರ್ 2 ದಿನ 3 ದಿನಕ್ಕೆ ಒಂದು ಸಾರಿ ನೀರು ಬರ್ತಾ ಇರೋದು. ಅಂತಂದ್ರೆ ಆಮೇಲೆ ಈಗ ಸುತ್ತಮುತ್ತ ನಮ್ಮ ಅಣೆಕಟ್ಟೆ ಹಿನ್ನೀರಿನಲ್ಲಿ ಇಂಥದ್ದು ನೂರಾರು ಕಡೆ ಅಳವಡಿಸ್ಕೊಂಡವ್ರೆ. ಅದ್ರಲ್ಲಿ ಯಾವುದೇ ರೈತರಲ್ಲ ಸರ್ ಇದು ಅಳವಡಿಸ್ಕೊಂಡಿರೋದು, ಎಲ್ಲ ಫಾರ್ಮ್ ಹೌಸ್ ಮಾಡ್ಕೊಂಡ್ರವ್ರು, ಹೋಟ್ಲುಗಳು ಇಂಥವ್ರು ಮಾಡ್ಕೊಂಡಿರೋದು ಸರ್.
ನಾವು ಹೇಳೋದೇನು, ಈಗ ರೈತರಿಗೂ ನೀರಿಲ್ಲ, ಇಲ್ಲ ಕುಡಿಯೋಕೆ ನೀರಿಲ್ಲ ಅಂತಾರೆ. ಸುಮ್ಮನೆ ಇವ್ರು ಹಿಂಗೆ ಬೇಕಾಬಿಟ್ಟಿ ಮಾಡಿ ಆಮೇಲೆ ಇಲ್ಲೆಲ್ಲ ನೋಡಿದ್ರಿ ಯಾವುದೇ ಥರ ಇದಿಲ್ಲ, ಫುಲ್ ಎಲ್ಲ ವೈರ್ ತುಂಬ ಡ್ಯಾಮೇಜ್ ಐತೆ ಸರ್. ಇಲ್ಲಿ ರೈತರು ಈಗ ಜಮೀನು.